ಕೋಲಾರ ಜಿಲ್ಲೆ ಯಶ್ಸಿವಿ ಬಂದ್, ಶ್ರೀನಿವಾಸಪುರ ತಾಲ್ಲೂಕಿನ ಸಮಸ್ತ ನಾಗರಿಕರು ಬಂದ್ಗೆ ಸಹಕಾರ ನೀಡಿದ್ದಾರೆ. ಶ್ರೀನಿವಾಸಪುರ ಪಟ್ಟಣದ ಅಂಗಡಿಗಳು ಪೂರ್ಣ ಮುಚ್ಚಿದ್ದು, ಹಾಲು ಹಾಗೂ ಔಷಧೀಯ ಅಂಗಡಿಗಳು ಮತ್ತು ತುರ್ತು ಚಿಕಿತ್ಸಾ ಸೇವೆಗಳಿಗೆ ಅವಕಾಶ ಕಲ್ಪಿಸಲಾಗಿದ್ದು, ಬಂದ್ಗೆ ಪ್ರಗತಿಪರ ಸಂಘಟನೆಗಳ ಕೆಲವು ಮುಖಂಡರು ಸಂವಿಧಾನದ ಅಡಿಯಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಇಡೀ ದೇಶ ನಿಂತಿದೆ, ಇಂತಹ ಸಂದರ್ಭದಲ್ಲಿ ಸೆಪ್ಟೆಂಬರ್ ತಿಂಗಳಲ್ಲಿ ಭಾರತ ದೇಶದ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರ ಮೇಲೆ, ಅದೇ ಕೋರ್ಟ್ನಲ್ಲಿ ಕೆಲಸ ಮಾಡುತ್ತಿರುವ ನ್ಯಾಯವಾದಿ, ನ್ಯಾಯಾಧೀಶರ ಮೇಲೆ ಶೂ ಎಸೆತ ಮಾಡಿರುವುದನ್ನು ಖಂಡಿಸಿ ಭಾರತ ದೇಶದ ಘನತೆ, ಗೌರವಗಳನ್ನು ಗಾಳಿಗೆ ತೂರಿದ ಹಾಗೆ ಮಾಡಿರುವುದು ಇಡೀ ಪ್ರಪಂಚದ ಮೂಲೆ ಮೂಲೆಗಳಲ್ಲಿ ಸುದ್ದಿ ಹರಡಿದೆ. ಇದನ್ನು ಮನಗಂಡ ಭಾರತದ 146 ಕೋಟಿ ಜನರಿಗೆ ಅಪಮಾನ ಮಾಡಿದಂತೆ ಅನಿಸುತ್ತದೆ. ನಾವುಗಳು ಸಂವಿಧಾನ ರಕ್ಷಣೆ, ಎಲ್ಲರೂ ರಕ್ಷಣೆ ಮಾಡಬೇಕು ಹಾಗೂ ಎಲ್ಲಾ ಜಾತಿಯ ಧರ್ಮಗಳು, ಸಂಸ್ಕೃತಿ, ಭಾರತೀಯ ಜನರು ಸಮಾನತೆ, ಐಕ್ಯತೆ, ಸರ್ವಧರ್ಮ ರಾಷ್ಟ್ರವಾಗಿದೆ. ಭಾರತ ದೇಶದ ಜನರು ಕೋಮುವಾದಿ ಜನರನ್ನು ಎಂದಿಗೂ ರಕ್ಷಿಸುವುದಿಲ್ಲ ಎಂದು ಪ್ರಗತಿಪರ ಸಂಘಟನೆಗಳ ಮುಖಂಡರು ತಮ್ಮ ತಮ್ಮ ಮಾತುಗಳ ಮೂಲಕ ಬಂದ್ ಸಂದರ್ಭದಲ್ಲಿ ಮಾತನಾಡಿದರು.